ಪಟಾಲಮ್ಮ ದೇವಿ ಸನ್ನಿಧಾನ ಇವತ್ತು ನಿಜಕ್ಕೂ ಭಗವತ್ ಪ್ರೇರಣೆಯಂತೆ ನವರಾತ್ರಿ ಉತ್ಸವ ನಿರಂತರವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಕೊಂಡು ಬರ್ತಾ ಇದೆ. ಈ ದೇವಸ್ಥಾನ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಸನಾತನ ಧರ್ಮದಲ್ಲಿ ನಮಗೆ ತಿಳಿದಿರುವ ಹಾಗೆ, ನಮ್ಮ ಹಿರಿಯರು ಎಲ್ಲರೂ ತಿಳಿಸಿಕೊಡುವ ಹಾಗೆ 250-300 ವರ್ಷಗಳ ಹಿಂದೆ ಅಗ್ರಹಾರ ದಾಸರಹಳ್ಳಿಯ ಗ್ರಾಮದೇವತೆಯಾಗಿ ಪ್ರತಿಷ್ಠಾಪಲ್ಪಟ್ಟಂಥ ಪಟಾಲಮ್ಮ ದೇವಿ ಇಲ್ಲಿ ಒಂದು ಚಿಕ್ಕ ಕಲ್ಲಿನ ಮಂಟಪದಲ್ಲಿ ಅಮ್ಮನ ಸಂಚಾರ ರೂಪದಲ್ಲಿ ಅಮ್ಮ ನೆಲೆಸಿದ್ರು. ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿ ದಿವಂಗತ ಜೋಡಿದಾರರಿಗೆ ಸೇರಿರ್ತಕ್ಕಂಥ ಈ ಒಂದು ಜಾಗದಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದಾಗ ಇಲ್ಲಿ ಸರ್ಪರೂಪದಲ್ಲಿ ಅಮ್ಮ ಹುತ್ತವನ್ನು ಕಟ್ಟಿಕೊಂಡು ಸಂಚಾರಿ ರೂಪದಲ್ಲಿ ಅಗ್ರಹಾರ ದಾಸರಹಳ್ಳಿಯ ಸಮಸ್ತ ಗ್ರಾಮದ ಗ್ರಾಮಸ್ಥರನ್ನ ಸಲಹುತಕ್ಕಂಥದ್ದು ಇತಿಹಾಸದಲ್ಲಿರ್ತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲ ಹಿರಿಯರು ಸೇರಿ ಆ ಮಂಟಪದ ದೇವಸ್ಥಾನವನ್ನು ಕಟ್ಟಿ ಪ್ರತಿ 3 ವರ್ಷಗಳಿಗೊಮ್ಮೆ ಗ್ರಾಮದೇವತೆಯ ಉತ್ಸವ ಊರಹಬ್ಬವನ್ನು ಮಾಡಿಕೊಂಡು ಇಲ್ಲಿ ಅಗ್ನಿಕುಂಡ ಮಾಡಿಕೊಂಡು ನೂರಾರು ಜನ ಹೆಣ್ಣು ಮಕ್ಕಳು ಪ್ರತಿ ಶುಕ್ರವಾರ ಮಂಗಳವಾರ ನಿಂಬೆಹಣ್ಣಿನ ಆರತಿಯೊಂದಿಗೆ ಅಮ್ಮನಲ್ಲಿ ತನ್ನದೇ ಆದಂಥ ಒಂದು ಪೂಜಾ ಪ್ರಾರ್ಥನೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಇತಿಹಾಸ. ಅದಾದ ನಂತರ ಶಿಥಿಲವಾಗಿರ್ತಕ್ಕಂಥ ದೇವಸ್ಥಾನವನ್ನು ಕಳೆದ 6 ವರ್ಷಗಳ ಹಿಂದೆ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಸೋಮಣ್ಣನವರು ಈ ಒಂದು ದೇವಸ್ಥಾನದ ಶಿಥಿಲತೆಯನ್ನು ನೋಡಿ ಗ್ರಾಮಕ್ಕೆ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಅದರಂತೆ ದೇವಸ್ಥಾನವನ್ನು ಅಂದಾಜು 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡುವುದರ ಜೊತೆಗೆ ಲೋಕಾರ್ಪಣೆಯೂ ಸಹ ಅವರ ಕುಟುಂಬದಿಂದಲೇ ಮಾಡಿಕೊಟ್ರು. ಆವತ್ತಿನಿಂದ ಇವತ್ತಿನವರೆಗೂ ಸಾವಿರಾರು ಜನ ಹೆಣ್ಣುಮಕ್ಕಳು ಅಮ್ಮನ ಸನ್ನಿಧಾನದ ಬಂದು ಪೂಜಾ ಕೈಂಕರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ವಿಶೇಷ ಅಂತ ಹೇಳಿದ್ರೆ ನಮ್ಮ ಸಂಕಲ್ಪಕ್ಕೆ ಮತ್ತು ಕಲ್ಪನೆಗೆ ಮೀರಿದಕ್ಕಂಥದ್ದು ಈ ದೇವಸ್ಥಾನದಲ್ಲಿ ತನ್ನದೇ ಆದಂಥ ಪವಾಡಗಳಿದೆ. ಅದರ ಬಗ್ಗೆ ಹೇಳ್ತಾ ಹೋದರೆ ಸವಿಸ್ತಾರವಾಗಿ ಸಾಕಷ್ಟು ವಿಷಯಗಳನ್ನು ಒಂದೊಂದು ಸೂಕ್ತವಾಗಿ ಹೇಳ್ತಾ ಹೋಗ್ಬೋದು. ಅದರಲ್ಲಿ ನಮ್ಮ ಈ ಒಂದು ಏನು ಚಿನ್ನ ಲೇಪಿತವಾದಂಥ ಬಾಗಿಲಿಗೆ ಒಂದು ಪಂಚಲೋಹದಿಂದ ಏನು ಮಾಡಿದ್ದೇವೆ ಅದೂ ಸಹ ಪವಾಡ ರೀತಿಯಲ್ಲೇ ಈ ಒಂದು ಸ್ಥಳದಲ್ಲಿ ಬಂದಿದ್ದು. ದೇವಸ್ಥಾನ ಕಿತ್ತಾಕುವಾಗ ಸಣ್ಣ ಪುಟ್ಟ ದೋಷಗಳಾದಾಗ ಅಮ್ಮ ಸರ್ಪರೂಪದಲ್ಲಿ ಕಾಣಿಸ್ಕೊಂಡು ಏನೂ ತೊಂದರೆ ಆಗದಾಗೆ ನಾವು ಏನು ನಿರೀಕ್ಷೆ ಮಾಡಿದ್ವಿ 5-6 ವರ್ಷ ಅಂತೇಳಿ ಕೇವಲ 1 ವರ್ಷ 9 ತಿಂಗಳಲ್ಲಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದಕ್ಕೆ ಸಂಕಲ್ಪವನ್ನು ಮಾಡ್ಕೊಂಡಿರ್ತಕ್ಕಂಥ ಭಕ್ತರೆಲ್ಲರಿಗೂ ತಾಯಿ ಅನುಗ್ರಹ ಇದೆ. ನಿರಂತರವಾಗಿ ದೇವಸ್ಥಾನ ನಡೀತಾ ಇದೆ. ಇದು ನಡೀತಾ ಇದೆ ಅನ್ನೋದಕ್ಕಿಂತ ಅಮ್ಮ ತನಗೆ ಆಗಬೇಕೋ ಹಾಗೆ ನಡ್ಸ್ಕೊತಾ ಇದ್ದಾರೆ. ಯಾರು ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪ ಮಾಡ್ಕೊಂಡು ಅಮ್ಮನಲ್ಲಿ ಏನನ್ನ ಮನವಿನ ಸಲ್ಲಿಸ್ತಾರೆ ಅವರೆಲ್ಲರ ಇಷ್ಟಾರ್ಥಗಳನ್ನು ಬೆಳಗಿಸ್ತಕ್ಕಂಥ ಮಹಾಮಾತೆಯಾಗಿ ಬೆಳೆದಿದ್ದಾಳೆ. ಕೇವಲ ಅಗ್ರಹಾರ ದಾಸರಳ್ಳಿಯ ಗ್ರಾಮ ದೇವತೆ ಅಲ್ಲ, ಇಡೀ ನಾಡಿನ ದೇವತೆ, ಇಡೀ ರಾಜ್ಯದ ದೇವತೆ, ರಾಷ್ಟ್ರದ ದೇವತೆ. ಸೊ ಹಾಗಾಗಿ ಎಲ್ಲ ಭಕ್ತಾದಿಗಳ ಇಷ್ಟಾನುಕೂಲಕ್ಕೆ ತಕ್ಕನಾಗೆ ದೇವಸ್ಥಾನ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಭಕ್ತ ಆಂಜನೇಯ ಸ್ವಾಮಿ ದೇವಾಲಯ ಟ್ರಸ್ಟ್ ಈ ದೇವಸ್ಥಾನದ ಆಡಳಿತವನ್ನು ನಡೆಸ್ಕೊಂಡು ಬರ್ತಾ ಇದೆ. ಹಾಗಾಗಿ ಅರ್ಚಕರ ವೃಂದದಲ್ಲೂ ನಮ್ಮ ಜೋಡಿದಾರರ ಕುಟುಂಬದವರು ಬಹಳ ಶ್ರಮವಹಿಸಿ ಪ್ರತಿ ಶುಕ್ರವಾರ ಮಂಗಳವಾರ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ನಮ್ಮ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಟ್ರಸ್ಟಿಗಳು ಎಲ್ಲ ಇಲ್ಲೇ ಇದ್ದೀವಿ. ಇದು ನಮಗೆ ಸಿಕ್ಕಿರ್ತಕ್ಕಂಥ ಒಂದು ಸೌಭಾಗ್ಯ. ನಾವಿಲ್ಲಿ ಏನು ದೊಡ್ಡಸ್ತಿಕೆ ಏನಿಲ್ಲ, ನಾವೊಂದು ಸೇವಾ ಮನೋಭಾವದಿಂದ ಸೇವಕರಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮಗಿಲ್ಲಿ ಅಮ್ಮನ ಸನ್ನಿಧಾನದ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನಮ್ಮ ಸೌಭಾಗ್ಯವೇ ಸರಿ. ಎಲ್ರಿಗೂ ಒಳ್ಳೆಯದಾಗಲಿ. ಗ್ರಾಮದೇವತೆ ಪಟಾಲಮ್ಮ ದೇವಿ ನಿರಂತರವಾಗಿ ನಿಮ್ಮೆಲ್ಲರ ಇಷ್ಟಾರ್ಥಗಳನ್ನು ಕೊಡುವ ದೇವತೆಯಾಗಿ ಇನ್ನು ಮುಂದೆನೂ ಸಹ ಬರ್ತಕ್ಕಂಥ ಭಕ್ತರ ಮಕ್ಕಳನ್ನು ಕಾಪಾಡತಕ್ಕಂಥ ಅಮ್ಮನಾಗಿ ಇಲ್ಲೇ ನೆಲೆಸಿರ್ತಾರೆ ಅಂತ ಹೇಳಿ ಈ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಾನು ವೇಣುಗೋಪಾಲ್ ಅಂತೇಳಿ ಈ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಅವರು ಇದ್ದಾರೆ. ಟ್ರಸ್ಟ್ನ ಡೈರೆಕ್ಟರ್ಗಳು ಸಂತೋಷ್ ಮತ್ತು ಮಂಜು, ಮತ್ತು ನಮ್ಮ ಡೈರೆಕ್ಟರ್ ಆದಂಥ DM Gangadhar ಅವ್ರ ಮಗ ಮುರಳಿ, ನರಸಿಂಹಣ್ಣ ಅವ್ರ ಮಗ ರಾಜು ಮತ್ತು ಯೋಗಿ, ಇನ್ನು ಸಾಕಷ್ಟು ಜನ 30-35 ಜನ ಈ ಸ್ಥಳೀಯರು ಇಲ್ಲಿ ಟ್ರಸ್ಟ್ನ ಪದಾಧಿಕಾರಿಗಳಾಗಿ ನಮಗೆ ಸಿಕ್ಕಿರ್ತಕ್ಕಂಥ ಸೌಭಾಗ್ಯ ಅಂತೇಳಿ ನಾವು ಡೈರೆಕ್ಟ್ರು ಅನ್ನೋದಕ್ಕಿಂತ ನಾವಿಲ್ಲೊಬ್ಬರು ಸೇವಕರು ಅಂತೇಳಿ ನಾವೆಲ್ಲ.
ಇದು ನಾವು ದೇವಸ್ಥಾನ ಯಾವ ಅಂಗಳದಲ್ಲಿ ಇದೀವಿ ಅಂದರೆ ಇದು ಗ್ರಾಮ ದೇವತೆ ಶ್ರೀ ಪಟಾಲಮ್ಮ ದೇವಿ. ಇದಿರೋದು ಅಗ್ರಹಾರ ದಾಸರಹಳ್ಳಿ. ಈಗ ಪ್ರೆಸೆಂಟಾಗಿ ಅದನ್ನು ಕರೆಯೋದು ಬಸವೇಶ್ ನಗರ್. ಇಲ್ಲಿ ಇದು ಸುಮಾರು ಪುರಾತನ ಕಾಲದ ದೇವಸ್ಥಾನ. ಇದು ಗ್ರಾಮ ದೇವತೆ ಅಂತ ಕರೀತಾರೆ. ಇಲ್ಲಿ ವಿಶೇಷವಾಗಿ ಅಮ್ಮನ ಒಂದು ಸಂಕಲ್ಪ ಮಾಡಿಕೊಂಡು ಏನಾದರೂ ಒಂದು ಹರಿಕೆ ಇದ್ದರೆ ಡೆಫಿನೆಟಾಗಿ ಅದೊಂಥರ ಪೂರೈಕೆ ಆಗಿರೋ ಸುಮಾರು ಜನರು ಇದ್ದಾರೆ ಇದರಲ್ಲಿ. ಆಮೇಲೆ ಇದೊಂದು ಪುರಾತನವಾಗಿದ್ದಂಥ ಒಂದು ಶೈಲಿ ದೇವಸ್ಥಾನ ಇದು. ಸೋಮಣ್ಣ ಸರ್ ಒಂದು ಈ ಒಂದು ಏನಂತಾರೆ ಹೊಯ್ಸಳ ಇದು ಒಂದು ಶೈಲಿಲಿ ಕಟ್ಸಿದ್ದಾರೆ. ತುಂಬ ಚೆನ್ನಾಗಿ ಇದು ಏನಂತಾರೆ ಅಭಿವೃದ್ಧಿಯಾಗಿ ಇದು ಒಂದು ಪ್ರಚಾರ ಆಗ್ತಾ ಇದೆ ಈ ದೇವಸ್ಥಾನ. ಇವತ್ತು ಈ ಮಾಸ ಏನಂದರೆ ಶರಣ ನವರಾತ್ರಿ ನಡೀತಾ ಇರೋದ್ರಿಂದ ಪ್ರತಿದಿನ ಬೆಳಗ್ಗೆ 7:30ಗೆ ಅಭಿಷೇಕ ಶುರು ಆಗುತ್ತೆ. ಇಲ್ಲಿ ಸುಮಾರು ಜನ ಸುಮಂಗಲಿಯರೆಲ್ಲ ಬಂದು ಪಾರಾಯಣ ಮಾಡ್ತಾರೆ ಬೆಳಗ್ಗೆ ಹೊತ್ತು. ತಿರ್ಗಾ ಸಂಜೆ ಅಲಂಕಾರ ಹೊತ್ತಿಗೆ ಸುಮಾರು ಜನ ಎಲ್ಲ ಸುಮಂಗಲಿಯರು, ಹೆಣ್ಮಕ್ಳು ಎಲ್ಲ ಗಂಡಸ್ರು ಬಂದು ಇಲ್ಲಿ ಕುಂಕುಮಾರ್ಚನೆ ಮಾಡ್ತಾರೆ. ಅದು ಪ್ರತಿನಿತ್ಯ 5ರಿಂದ 5 ಗಂಟೆಗೆ ಶುರು ಆಗುತ್ತೆ. ಸಂಜೆ ಅದು ಇದು ನಮ್ಮದು ಕಾರ್ಯಕ್ರಮ ಕುಂಕುಮಾರ್ಚನೆ ಮುಗಿಯೋ ವೇಳೆಗೆ ದೇವ್ರದ್ದು ಅಲಂಕಾರದ ದ್ವಾರ ಓಪನ್ ಆಗಿ ಮಹಾಮಂಗಳಾರತಿ ಆಗುತ್ತೆ. ಸುಮಾರು ಜನ ಇಲ್ಲಿ ಗೂಡಿರ್ತಾರೆ. ಆಮೇಲೆ ವಿವಿಧ ಕಾರ್ಯಕ್ರಮ 10 ದಿನಾನೂ ನಡೆಯುತ್ತೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ. ಇದನ್ನು ನಡ್ಸ್ಕೊಂಡ್ ಬರ್ತಾ ಇರೋದು ಶ್ರೀ ಭಕ್ತ ಆಂಜನೇಯ ಟ್ರಸ್ಟ್ ಅವರು. ಇದೊಂದು ನೇಮ ವಹಿಸ್ಕೊಂಡು ಅವರು ಒಂದು ಕಾರ್ಯಕ್ರಮಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದ್ರ ವಿಶೇಷ ಏನಂತಂದರೆ ಈ ದೇವಸ್ಥಾನಕ್ಕೆ ನಿಜವಾಗ್ಲೂ ಒಂದ್ಸರಿ ಭೇಟಿ ಮಾಡಬೇಕಾಗಿರೋವಂಥ ಸ್ಥಳ. ಯಾಕೆ ಎಷ್ಟೊಂದು ಪುರಾತನ ದೇವಸ್ಥಾನದಲ್ಲಿ ಈಗ ಒಂದು ಎಷ್ಟೊಂದು ಕೇಳ್ಕೊಂಡು ಕೇಳ್ಕೊಂಡು ಬರ್ತಾ ಇದೀವಿ. ಇದು ಬಸವೇಶ್ವರ ನಗರ ಅಂತ ಈಗ ಪ್ರೆಸೆಂಟ್ ಹೆಸರು. ಬಟ್ ನಮ್ಮ ಮೊದಲಿಗೆ ಇದು ಅಗ್ರಹಾರ ದಾಸರಹಳ್ಳಿ ಶ್ರೀ ಗ್ರಾಮ ದೇವತೆ ಪಟಾಲಮ್ಮ ದೇವಿಯ ದೇವಾಲಯ ಇದು.
ಈ ದೇವಿ ದೇವಸ್ಥಾನಕ್ಕೆ ಬಂದಾಗ ಯಾರಿಗೂ ಏನು ಒಳ್ಳೇದಾಗಿದೆ ಅಂತ?
ಅಲ್ಲ, ಸುಮಾರು ಜನ ಸಂಕಲ್ಪ ಮಾಡ್ಕೊಂಡಿರೋರಿಗೆಲ್ಲ ಈಡೇರಿಸಿದಾಗ ಅವ್ರವಾಗ ಅವ್ರು ಬಂದು ಅವರೇ ಕಾಣಿಕೆ ಸಲ್ಲಿಸಿ ಹೋಗ್ತಾ ಇದ್ದಾರೆ. ಅಲ್ಲ, ಎಷ್ಟೊಂದು ಥರ ವಿಶೇಷ ಹೇಳ್ಬೋದು. ಕೆಲವರಿಗೆ ಆರೋಗ್ಯದಿಂದ ಹಿಡಿದು ಒಂದು ಮನೇಲಿ ಒಂದು ಶುಭ ಕಾರ್ಯ ನಡೆಯೋ ತನಕ, ಮಕ್ಕಳು ವಿದ್ಯೆ, ಸುಮಾರು ಥರ ಇದ್ದಾಳೆ. ಇವ್ರ ಅಮ್ಮ ಏನಂದ್ರೆ ಒಂದು ಗ್ರಾಮ ಅಂತ ದೇವತೆ ಅಂತ ಅಂದಮೇಲೆ ನೀವೇ ಅನ್ಕೋಬೋದು, ಒಂದು ರಾಜ ಹೆಂಗೆ ರಾಜ್ಯನ ಆಳ್ತಾನೋ ಹಂಗೆ ಈ ಅಮ್ಮ ಅವ್ರು ತನ್ನ ಭಕ್ತರನ್ನೆಲ್ಲ ಒಂದು ಸೇರಿಸ್ಕೊಂಡು ಅವಳಿಗೆ ಅವ್ರಿಗೆ ಏನೇನು ಬೇಕೋ ಒಂದು ಸಂಕಲ್ಪವನ್ನು ಈಡೇರಿಸಿರೋಂಥ ಒಂದು ಶಕ್ತಿಮಯ ನಾನಂತೂ ಕಂಡಿದ್ದೀನಿ, ಇಲ್ಲಿ ಇರೋರು ಕಂಡಿದ್ದಾರೆ. ಇದು ನಾವು ಸುಮಾರು ನಾನು ಇಲ್ಲಿ ಬಂದು ನಿವಾಸಿ 1984ರಲ್ಲಿ ನಾನು ಬಂದಿದ್ದು. ಆವಾಗಿಂದ ಇದು ಈ ಅಂಗಳದಲ್ಲಿ ಬರ್ತಾನೆ ಇದ್ದೀನಿ. ಆ ಶೈಲಿ ದೇವ್ರಿಗೂ ಈ ಶೈಲಿಗೆ ಏನಂತಾರೆ ಅಂದರೆ ಆ ಪವರ್ ಮಾತ್ರ ಯಾವುದೇ ಥರ ಕುಸ್ತ ಆಗಿಲ್ಲ. ಇನ್ನು ಅಮ್ಮ ಏನಂತಾರೆ ಜನರನ್ನ ಏನಂತಾರೆ ಹೆಚ್ಚು ಜನರನ್ನ ಸೆಳೀತಾ ಇದ್ದಾಳೆ. ಅದು ತುಂಬ ತೊಂದರೆ ಇರೋರ್ನು ಅವಳು ಸೆಳೆದು ಊರು ಆಚೆಯಿಂದ ಇರೋರೆಲ್ಲ ಬಂದು ಇಲ್ಲಿ ಒಂದು ಏನಂತಾರೆ ಈಗ ಬೇಡಿಕೆ ಸಮೇತ ಅವರು ಒಂದು ದೇವ್ರನ್ನ ನೋಡಿ ಸಂಕಲ್ಪ ಈಡೇರತ್ತಾ ಅನ್ನೋ ಒಂದು ಭರವಸೆಯಲ್ಲಿ ಬಂದಿದ್ದಾರೆ. ಭರವಸೆಯಿಂದನೇ ಅದು ಕೊಂಡು ಹೋಯ್ದಿದ್ದಾರೆ. ಇಷ್ಟನ್ನ ಹೇಳ ನಾನು ಶಶಿಕಲಾ ಅಂತ. ಇವರೆಲ್ಲ ನಮ್ಮ ಇದು ಪಾರಾಯಣ ಮಾಡೋ ಒಂದು ಸೇವಾಕರ್ತರು.